ಮಾಡಿರೋದು. ನಾನು ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳ್ತಾ ಇಲ್ಲ, ನಾನು ಕೇಂದ್ರ ಸರ್ಕಾರನೇ ಮಾಡಿರೋದು. ಇದರಿಂದನೇ ಈ ಅನಾಹುತ ಆಗಿರೋದು ಅಂತ ನಾನು ಹೇಳ್ತಾ ಇರೋ ಹೇಳ್ತಾ ಇರೋವಂಥದ್ದು. ಇದರಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿ, ಜಂಟಿ ಕಾರ್ಯದರ್ಶಿ ಎಲ್ಲರೂ ಕೂಡ ಮುಸ್ಲಿಮರ ಆಗಿರ್ಬೇಕು. ಅಂದ್ರೆ ಹಿಂದೂಗಳ ಮುಜರಾಯಿ ಖಾತೆಗೆ ಇದು ಅಪ್ಲೈ ಆಗಲ್ಲ. ಹಿಂದೂಗಳ ಮುಜರಾಯಿ ಖಾತೆಗೆ ಯಾರು ಬೇಕಾದ್ರೂ ಅಧಿಕಾರಿಗಳು ಹೋಗ್ಬೋದು. ಇದು ಜಾತ್ಯತೀತ ಮಾಡಿದ್ವಿ,
ಆಯ್ತು,
ಜಾತ್ಯತೀತಪ್ಪ ನಮ್ದು, ಯಾರು ಬೇಕಾದ್ರೂ ಹಾಕ್ಬೋದು. ಇದರಲ್ಲಿ ಎಲ್ಲರೂ ಇರಬೇಕು. ಅಕಸ್ಮಾತ್ ಲೀಗಲ್ ಸೆಲ್ಲಿಂದ ಯಾರಾದ್ರೂ ಸರಿಯಾದವ್ರು ಸಿಗ್ಲಿಲ್ಲ ಅಂದ್ರೆ ಬೋರ್ಡ್ಗೆ ಅಧಿಕಾರ, ಅವನು ಸೀನಿಯರ್ ಅಡ್ವೊಕೇಟ್ ಆಗ್ಬೇಕು ಅಂತ. ಅಕಸ್ಮಾತ್ ಸೀನಿಯರ್ ಅಡ್ವೊಕೇಟ್ ಯಾರಾದ್ರೂ ಸಿಗ್ಲಿಲ್ಲ ಅಂದ್ರೆ ಬೋರ್ಡ್ಗೆ ಅಧಿಕಾರ ಇದೆ, ಅವ್ರನ್ನ ಯಾರು ಬೇಕಾದ್ರೂ ನಾಮಿನೇಟ್ ಮಾಡಬೇಕು, ಮುಸ್ಲಿಮರನ್ನೇ ಮಾಡಬೇಕು ಅಂತೇಳಿ. ಇದು ಬೇಗ ಯಾಕೆ ಸಿಖ್ಖರಿಗೆ ಹಾಕಿಲ್ಲ, ಬೌದ್ಧರಿಗೆ ಯಾರಿಗಿಲ್ಲ, ಜೈನರಿಗೆ ಹಾಕಿಲ್ಲ? ಇದು ನಮ್ಮ ಪ್ರಶ್ನೆ. ಅದಕ್ಕೆ ಬರ್ಕೊಂಡ್ಲಿ ಅವ್ರು, ಬರ್ಕೊಂಡು ನನಗೆ ಉತ್ತರ ಕೊಡ್ಲಿ, ನಿಧಾನದ ಪರವಾಗಿಲ್ಲ. ಇದರಿಂದನೇ ಇವತ್ತು ಈ ಅಧಿಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಿದ್ದು, ಈ ಕಾಯ್ದೆ ತಿದ್ದುಪಡಿ ಸಾವಿರದ ಒಂಬೈನೂರ ಹದು ಹದಿಮೂರರಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರನೇ ಕೇಂದ್ರದಲ್ಲಿದ್ದಿದ್ದು. ಈ ರೀತಿ ಮಾಡೋದ್ರಿಂದನೇ ಕೂಡ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇನ್ನೊಂದು ಈ ಕಾಯ್ದೆಯಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಕಾಯ್ದೆಯಲ್ಲಿ ಇನ್ನೊಂದು ಬಹಳ ಪ್ರಮುಖವಾಗಿ, ಈಗ ಒಬ್ಬ ರೈತ ಇರ್ತಾನೆ, ಅವನು ರೈತ ಈ ವಕ್ಫ್ ಬೋರ್ಡ್ದು ನನ್ನ ಹೆಸರು ಪಾಣಿನಲ್ಲಿ ವಕ್ಫ್ ಬೋರ್ಡ್ ಅಂತ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಆ ರೈತ ಕೋರ್ಟಲ್ಲಿ ಪ್ರೂವ್ ಮಾಡಬೇಕು, ದಾಖಲೆ ಇಟ್ಕೊಂಡು ಇದು ನನ್ನ ಆಸ್ತಿ ಅಂತೇಳಿ ಪ್ರೂವ್ ಮಾಡಬೇಕು. ಅದೇ ಕಂಪ್ಲೇಂಟು ವಕ್ಫ್ ಬೋರ್ಡ್ ಏನಾನ ಕಂಪ್ಲೇಂಟ್ ಕೊಟ್ಬಿಡ್ತು ಅಂತ ಇಟ್ಕೊಳ್ಳಿ, ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ವಕ್ಫ್ ಬೋರ್ಡ್ ಅವರು ಆ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಂಗಿಲ್ಲ. ರೈತ ಆದ್ರೆ ಅವನ ಆಸ್ತಿನ ನನ್ನದು ಅಂತ ಪ್ರೂವ್ ಮಾಡಬೇಕು. ಆದ್ರೆ ವಕ್ಫ್ ಬೋರ್ಡ್ ಕಂಪ್ಲೇಂಟ್ ಕೊಟ್ರೆ ನನ್ನ ಆಸ್ತಿ ಅಂತ ವಕ್ಫ್ ಬೋರ್ಡ್ ದಾಖಲೆಗಳನ್ನ ಕೊಡ್ಬೇಕಾಗಿದ್ದಿಲ್ಲ, ಅಲ್ಲಿ ರೈತನೇ ಕೊಡ್ಬೇಕು. ಇದು ಅನ್ಯಾಯ ಅಂತ.
ಅಶೋಕಣ್ಣ, ಅಣ್ಣ, ಇದು ಸೆಕ್ಷನ್ ಇದು ಸೆಕ್ಷನ್ ತರ್ಟಿ
ಇಬ್ಬರಿಗೂ ಒಂದೇ ಇರ್ಬೇಕಲ್ಲ, ಇಬ್ಬರಿಗೂ ಒಂದೇ ನ್ಯಾಯ ಇರ್ಬೇಕು. ಕಂಪ್ಲೇಂಟ್ ಯಾರೇ ಕೊಡ್ಲಿ,
ಅವ್ರು ಫಿನಿಶ್ ಮಾಡ್ಲಿ ಶರಣ್,
ಸಿಕ್ಸ್ ಮತ್ತೆ ಫಾರ್ಟಿ ಹೇಳ್ತಾ ಇದ್ದೀರಾ.
ಕಂಪ್ಲೇಂಟ್ ಯಾರೇ ಕೊಡ್ಲಿ.
ಅವ್ರು ಫಿನಿಶ್ ಮಾಡ್ಲಿ ಶರಣ್, ಕೂತ್ಕೊಳ್ಳಿ, ಅವ್ರು ಫಿನಿಶ್ ಮಾಡ್ಲಿ.
ನಾನು ಯಾವ್ದು ಕಂಡಮೆ ಮಾಡ್ತಾ ಇಲ್ಲ, ಅವ್ರು ಯಾಕೆ ಇದು ಮಾಡ್ತಾರೆ ಎದ್ದೆದ್ದು ಅಂತ ಅರ್ಥ.
ಎಲ್ಲ ಮಾತ್ರ ಆಗ್ತದ?
ನಾನು ಕಂಡಮೆ ಯಾರನ್ನು ಮಾಡ್ತಾ ಇಲ್ಲ, ನಾನೇನು ಅಂದಿಲ್ಲ.
ಆಯ್ತು
ಕ್ಲಾರಿಫಿಕೇಶನ್ ಆಮೇಲೆ ಮಾಡಿ ಕೊನೆಯಲ್ಲಿ.
ಶರತ್, ನೀವು ಏನ್ ಅವ್ರು ಮಾತಾಡಿ ಮುಗಿಸ್ಲಿ.
ಪ್ರಕರಣ ಈ ತರ ಆಗಿದೆ ಅಂತ.
ಇಲ್ಲಿ ರೈತನೇ ಸಾಕ್ಷಿ ಕೊಡ್ಬೇಕು ಇವತ್ತು. ಇದು ಸರಿ ಇಲ್ಲ ಅನ್ನೋ ಪ್ರಶ್ನೆಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮತ್ತೆ ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಭಾವಿಸಿದ್ರೆ ಸಾಕು, ಅದನ್ನ ಪರಿಶೀಲನೆ ಮಾಡಿ ವಕ್ಫ್ ಬೋರ್ಡ್ ಅವರು ಇದು ನಮ್ದು ಆಸ್ತಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಯಾವುದೇ ಕೋರ್ಟ್ಗೆ ಹೋಗಕ್ಕಾಗಲ್ಲ. ನೀವು ಅಪೀಲ್ ಮಾಡಬೇಕಾಗಿರೋದು ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇರ್ತತ ಅಲ್ಲೇ. ನಾನು ಬೆಳಗ್ಗೆನೂ ಹೇಳಿದೆ, ನೀವಿರ್ಲಿಲ್ಲ. ಆ ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ ನೂರತ್ತು ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೆ, ನೂರಕ್ಕೆ ನೂರು ಪರ್ಸೆಂಟ್. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, ನೂರಕ್ಕೆ ನೂರು ಪರ್ಸೆಂಟ್ ಎಲ್ಲ ಕುರುಬರೆ ಇರೋದು. ಅಷ್ಟು ಮನೆಗೆ, ನೂರತ್ತು ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ ಅರವತ್ತೆಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಪತ್ರ ಕೊಟ್ಟಿದೆ.
ಸರ್ ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಂಗೆ ಏನೋ ಒಂದು ಮಾತಾಡ್ಬಿಡೋದ, ಏನೋ ಮಾತಾಡ್ಬಿಡೋದ.
ಇಮಿಡಿಯೇಟ್ ಆಗಿ ಕೊಡ್ತೀನಿ. ಇಲ್ಲ ಇಲ್ಲ, ನಾ ನಾನೇನ್ ಹೇಳಿದೆ ನಿಮ್ಗೆ, ನಾ ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ
ಮನೆಗಳಿಗೆ ಯಾರನ್ನ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ನೂರ್ ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದು ಇರ್ಬೇಕು ತಾನೆ.
ಆಯ್ತು, ಮಾತಾಡು ಮಂತ್ರಿ ಅವ್ರು ಫಿನಿಶ್.
ಸರ್.
ಅವ್ರು
ಸತ್ಯ ಇದೆ
ಒಂದ್ ದಾಖಲೆ ಕೊಡಿ ಸ್ವಾಮಿ, ದಾಖಲೆ ಇಟ್ಕೊಂಡು ಮಾತಾಡಿ.
ಮಂತ್ರಿ ಅವರೇ,
ಸರ್.
ನಾವು ದಾಖಲೆ ಸಮೇತ ನಿಮ್ ಮಾತಾಡ್ತೀವಿ, ನಾವು ದಾಖಲೆ ಸಮೇತ ಮಾತಾಡ್ತೀವಿ.
ಸಚಿವರೇ ಸಚಿವರೇ
ನಾವು ಸುಮ್ಮನೆ ಏನೋ
ಬರ್ತೀನಿ ಅಲ್ಲಿಗೆ.
ಸಚಿವರೇ ಸಚಿವರೇ
ಮಾತಾಡ್ತೀವಿ, ಇವತ್ತು ಮಾಡ್ತಾ ಇದ್ದೀರಿ.
ಶ್ರೀನಿವಾಸ್ ಅವ್ರು ಕೂತ್ಕೊಳ್ಳಿ.
ಸಚಿವರೇ ಸಚಿವರೇ ಇಲ್ಲಿ ದಾಖಲೆಗಳು ಇಟ್ಕೊಂಡೇ ಕೂತಿದ್ದೀನಿ.
ಅಧ್ಯಕ್ಷರೇ, ಈಗ ಅವರು ಸವಾಲ್ ಹಾಕಿದ್ದಾರೆ.
ದಾಖಲೆಗಳಿದೆ, ದಾಖಲೆಗಳಿದೆ, ಕೊಡ್ತೀನಿ,
ಕೊಡ್ರಿ ಕೊಡ್ರಿ ಕೊಡಿ ಕೊಡಿ ಇಲ್ಲಿ
ಅಶೋಕಣ್ಣವ್ರ ಒಂದ್ ಮಿನಿಟ್ ತಡ್ರಿ.
ಈಗ
ಶ್ರೀ ಶ್ರೀಪಾದ್ ಮತ್ತೆ
ಇಲ್ಲಿದೆ.
ಕೊಡಿ
ಹಾ ಒಂದೇ ನಿಮಿಷ, ಅವರು ಸವಾಲ್ ಹಾಕ್ತಾವ್ರೆ ಕೊಡಿ ಅಂತ, ನಾನು ರೆಡಿ ಇದ್ದೀನಿ.
ಕೊಡಿ ಸರ್.
ಒಂದೇ ನಿಮಿಷ, ನಾನು ತಪ್ಪು ಮಾಡಿದ್ರೆ ಅವ್ರು ಸವಾಲು ಈಗ
ಆಯ್ತು
ಸವಾಲಲ್ಲ, it is an appeal. It is ಸವಾಲಲ್ಲ, appeal ಹಾಕಿದೆ.
ಇಲ್ಲ ಇಲ್ಲ ಸವಾಲ್, ನೀವು ಅವ್ರ ಪರವಾಗಿ
ಆಯ್ತು, ಅವರು
ಸವಾಲ್ ಹಾಕಿದ್ರೆ
ಸವಾಲ್.
ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ.
ಪಾಯಿಂಟ್ ಆಫ್ ಆರ್ಡರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಅಭಯ್
ಹಾ ಒಂದೇ ನಿಮಿಷ, ಈಗ ಒಂದೇ ನಿಮಿಷ, ಈಗ ಒಂದೇ ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಅವರು ಹೇಳಿರೋದಕ್ಕೆ ಜಮೀರ್ ಅಹಮದ್ ನನ್ ಬಹಳ ಪರಿಚಯ, ಮೊದಲಿಂದನೂ ಪರಿಚಯ.
ಆತ್ಮೀಯರು,
ಹಾ, ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ನಾನು ಹೇಳಿದ್ನಲ್ಲ, ಯಾವುದು ಮೈಸೂರು ಚಾಮುಂಡಿ ಇದ್ರದ್ದು ಹೇಳಿದ್ನಲ್ಲ ನಾನು, ಅದನ್ನ ನಾನು ದಾಖಲೆಗಳನ್ನ ಕೊಡ್ತೀನಿ ಅವರಿಗೆ. ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ, ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು. ನೀವು ನನಗೆ ಚೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಚೀಮಾರಿ ಹಾಕ್ತೀರಾ ಹೇಳಿ?
ಚಾಲೆಂಜ್ ಬೇಡ ಈಗ.
ಹಾಕ್ತೀರಾ? ನಾನ್ ರೆಡಿ ಇದ್ದೀನಿ. I am ready,
Ashok ಅವರೇ, Ashok ಸರ್, ಅಶೋಕ್ ಅವರೇ,
ರಾಜೀನಾಮೆ ಕೊಡ್ಲಿ.
I am ready,
ನಾನು ಅದೇ ಸವಾಲ್ ಸವಾಲ್ ಸ್ವೀಕಾರ ಮಾಡ್ತೀನಿ. ಕೇಳಿ ಅಶೋಕ್ ಅವರೇ, ತಾವೇನ್
I am ready.
ಜಮೀರ್ ಅವರೇ, ಮಿನಿಸ್ಟರ್ ಅವರೇ, ಅವ್ರು ಮುಗಿಸ್ಲಿ.
ನೋಟಿಸ್ಗಳು ಕೊಟ್ಟಿದ್ದೀರಾ ಮೈಸೂರಲ್ಲಿ ನೂರ ಒಂದ್ ಮನೆಗೆ? ಸರ್ ಒಂದ್ ನಿಮಿಷ ಅಶೋಕ್ ಅವರೇ, ಅಶೋಕ್ ಅವರೇ, ನಿಮ್ ಸವಾಲನ್ನ ಸ್ವೀಕಾರ ಮಾಡಿದೀನಿ.
ಅಶೋಕ್
ಏನು ತಾವು ನೂರ ಒಂದ್ ನೋಟಿಸ್ ಏನೋ ಕೊಟ್ಟಿದ್ದೀರ ಅಂತ ಹೇಳ್ತೀರಲ್ಲ, ಅದ್ ನನ್ ಕೈ ಕೊಡಿ. ಆ ಒಪ್ಪಿದ್ದಿದ್ದಕ್ಕೆ ಕೊಟ್ಟಿರ್ಬೋದು, ಬೇರೆಯವ್ರಿಗೆ ಯಾರು ಕೊಡಕ್ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ.
ಎಲ್ಲ
ಯಾರ್ಗ ಯಾರು ಬೇಕಾದ್ರೆ ನೋಟಿಸ್ ಕೊಡ್ಬೋದಾ? ಯಾರು ನೋಟಿಸ್ ಒಕ್ಬೋರ್ಡಿಂದ ಕೊಡ್ತಾರಾ? ಯಾರು ನೋಟಿಸ್ಗಳು ಕೊಡೋದು?
ಈಗ ಏನ್ ಹೇಳಿದ್ರು?
ಜಿಲ್ಲಾ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಡಿ ಸಿಗಳು ನೋಟಿಸ್ ಕೊಡ್ತಾರೆ, ಎ ಸಿಗಳು ನೋಟಿಸ್ ಕೊಡೋದು.
ಆಯ್ತು, ನೋಡು ಅದನ್ನು ಈಗ. ರಘು
ವಕ್ಫ್ ಬೋರ್ಡ್ ಇಂದ ಯಾವ ನೋಟಿಸ್ ಕೊಡೋಕ್ ಸಾಧ್ಯ?
ಅಲ್ಲ, ಇದಕ್ಕೆ ಉತ್ತರ ಹೇಳಪ್ಪ.
ವಕ್ಫ್ ಬೋರ್ಡ್ ಯಾರು ಕೊಡೋಕ್ ಸಾಧ್ಯ ಇಲ್ಲ.
ಈಗ ನಾನು ಹೇಳ್ದಲ್ಲ, ಅದಕ್ಕೆ ಉತ್ತರ ಹೇಳು.
ಮಂತ್ರಿ ಅವ್ರು ಮತ್ತೆ
ಅದು ಹೇಳ್ತಾ ಇಲ್ವಾ?
ಹೇಳ್ದಲ್ಲ,
ಮಾತಾಡಿ.
ಮತ್ತೆ
ಉತ್ತರ ಹೇಳು.
ಮಿನಿಸ್ಟರ್ ಮತ್ತೆ ಮಾತಾಡಿ.
ನಾನ್ ಹಂಗೇನಾರ ಬೇರೆಯವ್ರ ಆಸ್ತಿಗೆ ವಕ್ಫ್ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ಹೇಳ್ಕೊಡಿ ಅವ್ರು ಸ್ವಲ್ಪ. ಹಾ, ಓಕೆನಾ?
ಓಕೆ,
ಏನೋ ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವ್ ಹೇಳಿದಿರ.
ಓಕೆನಾ? ಹಂಗೆ ಹೇಳ್ಬೇಡ ರೀ, ನಾನು ಹೇಳಿರೋದು.
ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು, ರಾಜಕೀಯದಿಂದ ನಿವೃತ್ತಿ ಹೋಗ್ತೀನಿ ನಾನು.
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ ಮಂತ್ರಿಗಳೇ, ಸಬ್ಜೆಕ್ಟ್ ಮಾತಾಡಿ.
ಈಗ ನಾನು ದಾಖಲೆ ಕೊಡ್ತೀನಿ, ಇಲ್ಲೇ ಇದೆ ನಮ್ಮ ಯಾರು ನಮ್ಮ ದಾಖಲೆ ಕಳಿಸ್ತೀನಿ.
ಆಯ್ತು ಆಯ್ತು, ಮತ್ತೆ ಕಳಿಸಿ ಅದು. ನೀವೇ ನೀವೇ ಕೊಡ್ರಿ.
ನೋಟಿಸ್ ಕೊಟ್ಟಿರೋದು ನಿಜ, ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ನೋಟಿಸ್ ಕೊಟ್ಟಿರೋದು ನಿಜ. ಅಧ್ಯಕ್ಷರೇ, ನಿಮ್ ಬಗ್ಗೆ ನನ್ ಗೌರವ ಇದೆ.
ಅಲ್ಲ ಅಶೋಕ್ ಅವರೇ, ಒಂದ್ ಅಶೋಕ್ ಅವರೇ ಒಂದ್
ನೀವು
ರಾಯರೆಡ್ಡಿ ಅವರೇ,
ನೋಡಿ, ಒಂದ್ ನಿಮಿಷ. ನೀವು ಅವ್ರೇನ್ ಹೇಳಿದ್ರು, ವಕ್ಫಿಂದ ಕೊಟ್ಟಿಲ್ಲ, ಬೇರೆ ಬೇರೆ ಅಧಿಕಾರಿಗಳು as per the act, Waqf Act ಹಂಗಿರೋದ್ರಿಂದ ವಕ್ಫ್ ಆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಅವರೇ ನೋಡಿ Srivastava ಕೇಳಿ, ಶ್ರೀವಾಸ್ತವ.